ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೀರಿಯಲ್ನ ಇವತ್ತಿನ ಸಂಚಿಕೆ ಅಂತಂದರೆ ಶುಕ್ರವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಮನೋಜ್ ಭಿಕ್ಷೆ ಬೇಡ್ತಾ ಇರ್ತಾನೆ ಹತ್ರ. ಅಲ್ಲಿಗೆ ಮೀನಾ ಕೂಡ ಬರ್ತಾಳೆ. ನೋಡ್ಬಿಟ್ಟು ಮನೋಜು ಟವಲಿಂದ ಮುಖ ಮುಚ್ಕೊಳ್ತಾನೆ, ನೋಡಬಾರ್ದು ಅಂತ ಹೇಳ್ಬಿಟ್ಟು. ಆದರೂ ಕೂಡ ವಾಯ್ಸಿಂದ ಮೀನಾ ಯಾರಿರ್ಬೋದು ಅಂತ ನೋಡಬೇಕಾದ್ರೆ ಪಕ್ಕದಲ್ಲಿ ಕೂತಿದ್ದಂಥ ಇನ್ನೊಬ್ಬ ಭಿಕ್ಷುಕ ಆ ಟವಲ್ನ ಕಿತ್ಕೊಳ್ತಾನೆ, ಕೊಡೋ ನಂದು ಅಂತ ಹೇಳ್ಬಿಟ್ಟು. ಆವಾಗ ಮೀನಂಗೆ ಮನೋಜ್ನ ನೋಡ್ಬಿಟ್ಟು ಗಾಬರಿ ಆಗುತ್ತೆ. ಕೂಡ ಮನೋಜು ತನಗೆ ಗೊತ್ತೇ ಇಲ್ವೇನೋ ಅನ್ನೋ ಥರ ಎಲ್ಲರ ಹತ್ರ ಭಿಕ್ಷೆ ಬೇಡ್ತಾನೆ ಇರ್ತಾನೆ. ನೀವ್ಯಾಕೆ ಇಲ್ಲಿದ್ದೀರಾ ಅಂತ ಕೇಳ್ತಾಳೆ. ಆದರೂ ಕೂಡ ಮನೋಜು ಅಮ್ಮ ಭಿಕ್ಷೆ ಹಾಕ್ರಮ್ಮ ಅಂತ ಬೇಡ್ತಾ ಇರ್ತಾನೆ. ಅವರೇ ಏನು ಮಾಡ್ತಾಯಿದ್ದೀರಾ ನೀವು, ಎದ್ದು ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾಳೆ. ಆದರೂ ಕೂಡ ಮನೋಜ್ ಎದ್ದು ಬರೋದಿಲ್ಲ. ಆವಾಗ ಡೈರೆಕ್ಟಾಗಿ ಸೂರ್ಯ ಕಾಲ್ ಮಾಡ್ತಾಳೆ. ಸೂರ್ಯ ಏನು ಸೊಲ್ಲಿ ಮೀನಮ್ಮ, ತಿಂಡಿಗಳಾಯ್ತಾ, ಒಂದು ಚೊಂಬು ಕಾಫಿಗಳು ಅಂತ ಕೇಳ್ತಾ ಇರ್ತಾನೆ. ಆವಾಗ ಮೀನ ರೀ ನಾವಿಬ್ಬರು ದೇವಸ್ಥಾನಕ್ಕೆ ಬಂದಿದ್ವಲ್ಲ, ದೇವಸ್ಥಾನಕ್ಕೆ ಬಂದ್ರಿ ಅಂತ ಕರೀತಾಳೆ. ಆಗ ಸೂರ್ಯ ಕಾಯಕವೇ ಕೈಲಾಸ ಕಣಮ್ಮ, ಅಮ್ಮ ಕೈಲಾಸ ಪರ್ವತಕ್ಕೆ ಕರೀತಾ ಇದೆಯಾ? ಆಗ ರೀ ನೀವು ಬನ್ನಿ ಅಂತಂತೆ ಅಂದೆ ಅಂತ ಹೇಳಿದಾಗ ಆಗಲ್ಲ ಕಣಮ್ಮ, ಹೊತ್ಕೊಳ್ಳೋದು ಸುಲಭ, ಆದರೆ ನಿನ್ನ ಎತ್ಕೊಳ್ಳೋದು ಕಷ್ಟ. ಎತ್ಕೊಳೋದಕ್ಕಲ್ಲ ರೀ, ನಿಮ್ಮ ಅಣ್ಣನ ನೋಡೋದಕ್ಕೆ ಬನ್ನಿ. ಆಗ ಸೂರ್ಯ ಯಾರಮ್ಮ ನಮ್ಮಣ್ಣ ಮನೋಜನ ಅಂತ ಕೇಳಿದಾಗ ಹ್ಞೂ ಹೌದು ಅಂತ ಹೇಳ್ತಾಳೆ. ಅವ್ನು ಪಾರ್ಕಲ್ಲಿ ಇರ್ತಾನೆ ಕಣೆ, ದೇವಸ್ಥಾನದಲ್ಲಿ ಏನೇ ಮಾಡ್ತಾ ಇರ್ತಾನೆ ಹೇಳಿದಾಗ ಭಿಕ್ಷೆ ಬೇಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಹೇಳ್ತಾ ಇದೆಯಾ ಮನೋಜ ಅಂತ ಹೇಳಿದಾಗ ಕಣ್ಣಾರೆ ನೋಡಿಬಿಟ್ಟೆ ರೀ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅವಸ್ಥೆನ ನೋಡೋದಕ್ಕಾಗ್ತಾ ಇಲ್ಲ ಅಮ್ಮ ತಾಯಿ ಅಂತ ಹೇಳ್ಬಿಟ್ಟು ರೂಪಾಯಿ ರೂಪಾಯಿನೂ ಬೇಡ್ತಾ ಇದ್ದಾರೆ, ಬಿಟ್ಟು ಬಂದ್ರಿ ಅಂತ ಹೇಳ್ತಾಳೆ. ಆವಾಗ ಸೂರ್ಯ ಏ ಎಪ್ಸಮ್ಮ ಅವನ್ನ ಫಸ್ಟು ಮಾಡಬೇಡ ಅಂತ ಹೇಳು ಅವನಿಗೆ ಅಂತ ಹೇಳಿದಾಗ ರೀ ನಾನು ಎಷ್ಟು ಕರೆದ್ರೂ ಬರ್ತಾ ಇಲ್ಲ ಅಂತ ಅವಳು ಹೇಳ್ತಾಳೆ. ಹ್ಞೂ ಸರಿ ಆಯಿತು ತಡಿ ನಾನೇ ಬರ್ತೀನಿ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ತಾನೆ. ನೆಕ್ಸ್ಟ್ ಸೀನಲ್ಲಿ ಸುದೇವ್ಗೆ ಶೀಲಾ ಕಾಫಿ ಕೊಟ್ಬಿಟ್ಟು ರೀ ಅಳಿಯಂದರು ಹೋಟೆಲಲ್ಲೇ ಇದ್ದಾರಂತೆ, ಅಮ್ಮ ಮನೆಗೆ ಹೋಗಿಲ್ಲ ಹೇಳಿದಾಗ ವಾಸುದೇವ್ ಎಲ್ಲ ಒಳ್ಳೇದೇ ಆಗ್ತಿದೆಯಲ್ಲ, ನಾವು ಅಂದ್ಕೊಂಡಾಗೆ ಆಗ್ತಿದೆ ಅಂತ ಹೇಳಿದಾಗ ಅವರು ಇಲ್ಲೇ ಇದ್ದಿದ್ರೆ ನಾವು ಅಂದ್ಕೊಂಡಾಗೆ ಆಗಿರೋದು, ಇವರು ಇಲ್ಲಿಲ್ಲ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿರಬಾರ್ದು, ಹಂಗೆ ಗೋಳಾಡಬೇಕು. ನಾನು ಒಬ್ಬಳು ನೆತ್ತು ಅವಳನ್ನ ಕಳ್ಕೊಂಡು ಎಷ್ಟು ಗೋಳಾಡ್ತಾ ಇದ್ದೀನೋ ಅವನು ಮೂರು ಜನ ನೆತ್ತು ಕಳ್ಕೊಂಡು ಆ ರಂಗನೂ ಅಷ್ಟೇ ಗೋಳಾಡಬೇಕು. ನೀವು ನೋಡಿದ ಹುಡುಗನ ಮದುವೆ ಆಗಮ್ಮ ಅಂತ ಹೇಳಿದೆ, ಅದೇನೋ ಲವ್ವು ಅಂತ ಹೋದ್ಲು ಹೇಳ್ತಾ ಇರ್ತಾನೆ ವಾಸುದೇವ. ಅಷ್ಟರಲ್ಲಿ ಶ್ರುತಿ ಅದನ್ನೆಲ್ಲ ಕೇಳಿಸ್ಕೊಂಡು ಅದಕ್ಕೆ ನೀವು ಹೀಗೆಲ್ಲ ಪ್ಲ್ಯಾನ್ ಮಾಡಿದ್ದು ಅಂತ ಹೇಳ್ಬಿಟ್ಟು ವಾಸುದೇವನ ಕೇಳ್ತಾಳೆ. ಆಗ ಮತ್ತು ವಾಸುದೇವ್ಗೆ ಶಾಕ್ ಆಗುತ್ತೆ, ಲವ್ ಮಾಡ್ಕೊಂಡು ಹೋಗಿದ್ದಕ್ಕೆ ಇಷ್ಟು ದೊಡ್ಡ ಪ್ಲ್ಯಾನ್ ಮಾಡಿದ್ದಾ? ಆಗ ವಾಸುದೇವು ಏನು ಪ್ಲ್ಯಾನು ಪುಟ್ಟ, ನಾನು ಬಡತನದಲ್ಲಿ ಒದ್ದಾಡ್ತಾ ಇದ್ದಾಳೆ, ಇದು ಹುಡುಗನ ಮದುವೆ ಆಗಿದ್ದರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು ಅಂತ ಹೇಳ್ತಾನೆ. ಆಗ ಶ್ರುತಿ ಎಷ್ಟು ಚೆನ್ನಾಗಪ್ಪ ಆ್ಯಸಿಡ್ ಹಾಕಿಸ್ಕೊಂಡು ಹಾಸ್ಪಿಟಲ್ನಲ್ಲಿ ಬೇಕಾಗಿತ್ತಾ ಅಥವಾ ಇವತ್ತು ಆಗಿ ಪಾಳು ಬಂಗ್ಲೆನಲ್ಲಿ ಇರಬೇಕಾಗಿತ್ತಾ? ವಾಸುದೇವ್ ಏನು ಹೇಳ್ತಾ ಇದೀಯಮ್ಮ ಇವತ್ತು ಅಂತಂದರೆ ನಿನ್ನ ಮಾತಿನ ಅರ್ಥ ಏನು ಅಂತ ಕೇಳ್ತಾನೆ. ಆಗ ಶ್ರುತಿ ಅಲ್ಲಿ ಕೈ ಹಿಡಿದು ಎಳ್ದಾಡ್ತಿದ್ದ, ಹಾಗೇನೆ ಕಿಡ್ನಾಪ್ ಮಾಡ್ಲಿಕ್ಕೆ ನೋಡ್ದ, ಅವಮಾನ ಆಯಿತು ಗೊತ್ತಾ ಅಂತ ಹೇಳಿದಾಗ ಹ್ಞೂ ಹ್ಞೂ ಅದಕ್ಕೆ ನಮ್ಮ ಹೇಳಿದ್ದು ಎಲ್ಲೂ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಅಂತ ವಾಸುದೇವ್ ಹೇಳ್ತಾನೆ. ಆಗ ಶ್ರುತಿ ಹ್ಞೂ ಹ್ಞೂ ಏನಾದರೂ ಆಯಿತು ಅಂತಂದರೆ ನಾನು ಅವನ್ನ ಬಿಡಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಹುಲಿ ಥರ ಎಗರಾಡ್ತಾಯಿದ್ರೆ ಇವತ್ತೇನಾಯಿತು? ಮತ್ತೇನು ಮನೆ ಬಿಟ್ಟು ಹೋಗಬೇಡ ಅಂತ ಹೇಳಿದ್ದು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ವಾಸುದೇವ್ ಅವ್ನು ಸರಿ ಇಲ್ಲಮ್ಮ, ದೊಡ್ಡ ರೌಡಿ ಅಂತ ಹೇಳಿದಾಗ ಅದಕ್ಕೆ ನಿಮಗೆ ಭಯ ಬಂತು ಅಲ್ವಾ? ಅವನು ಯಾರು ಏನೇ ಆಗಿದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ ಬಂದು ಕಾಪಾಡ್ದ. ಅಮ್ಮ ಅದು ಅಂತ ಕೇಳಿದಾಗ ಸೂರ್ಯ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಮನೆ ಹೆಣ್ಮಗಳು ನೀನು, ನಿನಗೇನೇ ಆದ್ರೂ ಕಾಪಾಡೋ ಜವಾಬ್ದಾರಿ ನಂದು ಅಂತ ಹೇಳಿದ್ರು ಅಂತ ಶ್ರುತಿ ಹೇಳಿದಾಗ ಶೀಲಾ ಎಲ್ಲ ಪ್ಲ್ಯಾನು ಪುಟ್ಟ, ನೀನು ನಮ್ಮ ಮನೆ ಕರ್ಕೊಂಡು ಹೋಗೋಕ್ಕೆ ಅವ್ನು ಮಾಡಿರೋ ಪ್ಲ್ಯಾನ್ ಇದು ಅಂತ ಹೇಳ್ತಾಳೆ. ಆಗ ಶ್ರುತಿ ಆದರೆ ರಾಧನ ನನ್ನ ಹಿಂದೆ ಬಿಟ್ಟಿದ್ದು ಸೂರ್ಯನ ಅಂತ ಕೇಳಿದಾಗ ಶೀಲಾ ಅಲ್ಲ ಅದು ಅಂತ ಶೀಲಾ ಹೇಳೋಕೆ ಹೋದ ತಕ್ಷಣ ಶ್ರುತಿ ಸುಮ್ಮನೆ ಇರಮ್ಮ ಸಾಕು, ನಾನೆಲ್ಲ ಕೇಳಿಸ್ಕೊಂಡೆ ಅಂತ ಹೇಳ್ತಾಳೆ. ಯಾಕಪ್ಪ ಸೂರ್ಯ ನಿಮ್ಮ ಮೇಲೆ ಕೈ ಮಾಡಿದ್ದು, ಛೀ ನೀವು ಇಂಥ ಕೆಲಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇನ್ನು ಕ್ಯಾರೆಕ್ಟರ್ ಏನು ಅಂತ ಗೊತ್ತಾ, ಅವ್ರ ಯೋಗ್ಯತೆ ಏನು ಅಂತ ಗೊತ್ತಾ ನಿಮಗೆ? ಮನೆಗೆ ಅತ್ತೆ ಮಾವ ಹಿರಿಯೋರಾಗಿರ್ಬೋದು, ಆದರೆ ಎಲ್ಲರಿಗೂ ಒಳ್ಳೇದು ಮಾಡಿ ಬಗ್ಗೆ ಯೋಚನೆ ಮಾಡ್ತಾ ಹಿರಿಯೋರು ಅಂತ ಅನ್ನಿಸ್ಕೊಂಡಿರೋದು ಆ ಮೀನಾ ಅವರು. ಇವತ್ತು ನನ್ನ ಮುಖ ಸುಟ್ಟೋಗೋದನ್ನು ತಡೆದ್ರು, ಇವತ್ತು ಬದುಕು ಸುಟ್ಟು ಬೂದಿ ಆಗೋದನ್ನು ತಡೆದ್ರು. ನನ್ನ ಕಳ್ಳಿ ಅಂತಂದ್ರಲ್ಲ ಸರಿನಾ ಅಂತ ಕೇಳಿದಾಗ ವಾಸುದೇವ್ ಅವತ್ತು ಪುಟ್ಟ ಅವ್ರ ಕೈಲಿ ಚೈನ್ ಇದ್ದಿದ್ದು ನಿಜ ಅಂತ ಹೇಳಿದಾಗ ಗಂಡನಿಂದ ತಾತ್ಸಾರಾಗಿದ್ದಾಗ ನನ್ನ ಬದುಕನ್ನ ಬಂಗಾರ ಮಾಡಿದವರಪ್ಪ ಅವರು. ಅವರು ನನ್ನ ಬಂಗಾರ ಕದೀತಾರ, ಅವರು ಕಳ್ತನ ಮಾಡೋರಲ್ಲ ಅಂತ ನನಗೆ ಗೊತ್ತು. ನನಗಲ್ಲ ನಿಮಗೂ ಗೊತ್ತು. ಸಮಯ ನೋಡಿ ಆ ಮನೆಯಿಂದ ದೂರ ಮಾಡಿ ಈ ಮನೆಯಲ್ಲಿ ಇರಿಸ್ಕೊಳ್ಳೋದಕ್ಕೋಸ್ಕರ ನೀವು ಮಾಡಿರೋ ಕಂತ್ರಿ ಪ್ಲ್ಯಾನ್ ಇದು ಅಂತ ನಿಮ್ಮನ್ನು ನಂಬಿ ಆ ಮನೆಯವ್ರನ್ನ ದೂರ ಮಾಡಿಕೊಂಡು ಅಷ್ಟೇ. ಆದರೆ ಪಾಪ ರವಿ ಹೆಂಡತಿ ಮನೆಯಲ್ಲೂ ಇರೋಕ್ಕಾಗದೆ, ಅಪ್ಪ ಅಮ್ಮನ ಮನೆಯಲ್ಲೂ ಇರೋಕ್ಕಾಗದೆ ಮಾಡ್ತಾ ಇದ್ದಾನೆ. ಗಾಡ್ is great. ಹೊಸ ವರ್ಷಕ್ಕೆ ಹೊಸ ಬುದ್ಧಿ ಕೊಡ್ತಾ ಇದ್ದಾನೆ. ಇನ್ನು ಇನ್ಮೇಲೆ ಆ ಮನೆಯವ್ರ ಜೊತೆನೆ ಕೆಟ್ಟ ಐಡಿಯಾಗಳನ್ನ ಮಾಡಿದ್ರೆ ನಿಮ್ಮಿಂದ ದೂರ ಇರೋದಲ್ಲ, ನಿಮ್ಮನ್ನು ಮರೆತು ಬದುಕಬೇಕಾಗತ್ತೆ. ಅಲ್ಲಿಂದ ಹೊರಟೋಗ್ಬೇಕಾದ್ರೆ ಶ್ರುತಿ ನನ್ನ ಮಾತು ಕೇಳು ಅಂತ ವಾಸುದೇವ್ ಎಷ್ಟು ಹೇಳಿದ್ರು ಅವನ ಮಾತನ್ನ ಕೇಳೋದಿಲ್ಲ. ಆಗ ಶೀಲಾ ಕದ್ದು ಕೇಳಿಸ್ಕೊಂಡು ಎಷ್ಟು ಮಾತಾಡಿದ್ರು ನೋಡಿದ್ರಾ ಹೇಳ್ತಾಳೆ. ಇಲ್ಲಿಗೆ ಭಾಗ 1 ಮುಕ್ತಾಯ ಆಗುತ್ತೆ. ಭಾಗ 2 ಕೂಡ ಅಪ್ಲೋಡ್ ಮಾಡ್ತೀನಿ. ಸಪೋರ್ಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.